See here who is standing.
ನೋಡಿ, ನಾವು ಶಿಪ್ಗೆ ಹೋಗಬೇಕು ಅಂದ ತಕ್ಷಣ ಇಲ್ಲಿ
Attend according to the queue, no? But your time is not two thirty, no? Your time is three thirty.
ನಾವು Boarding pass ಬಂದಿರುತ್ತೆ, ಅದನ್ನ ಇಲ್ಲಿ ತೋರಿಸಿದ್ರೆ ಅವರು ಟೋಕನ್ ಕೊಡ್ತಾರೆ.
That's what, boss.
ನೋಡಿ, ಎಲ್ಲರೂ ಕ್ರೂಸಲ್ಲಿ ಹೋಗೋಕ್ಕೆ ಕಾಯ್ತಾ ಇದ್ದಾರೆ.
Your check-in time is three thirty to
ಬೆಳಗ್ಗೆ ಎಲ್ಲ ಭಾರಿ ಮಳೆ ಇತ್ತು, ಈಗ ಬಿಸಿಲಿದೆ, ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇಲ್ಲಿ ಬಿಡ್ತಾರೆ, ನಮಗೆ ಟೋಕನ್ ಕೊಟ್ಟಿದ್ದಾರಲ್ಲ, ಅದನ್ನು ನಾವು ಇಲ್ಲಿ ಕೊಡಬೇಕು. ಇಲ್ಲಿ ಕೊಟ್ಟರೆ ನಮಗೆ ನಾವು ಕ್ರೂಸಲ್ಲಿ ಒಳಗಡೆ ಹೋಗ್ಲಿಕ್ಕೆ ಸ್ಕ್ಯಾನ್ ಮಾಡಿ ನಮ್ಮ ಲಗೇಜ್ನ ಕ್ರೂಸಲ್ಲಿ ಬಿಡ್ತಾರೆ. ಅಂತೂ ಐದು ವರ್ಷದ ಡ್ರೀಮು ಈಗ ಫಲಿಸ್ತಾ ಇದೆ. ಹಾಗಾಗಿ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಮಕ್ಕಳುಗಳು ತುಂಬ ಜನ ಬಂದಿದ್ದಾರೆ. ಮಳೆ ಗಾಲ ಇದ್ರೂ ಕೂಡ ಜನರು ಬಂದಿದ್ದಾರೆ ನೋಡಲಿಕ್ಕೆ ಅಂದರೆ ನಾವು ಖುಷಿ ಪಡಲೇಬೇಕಾಗಿದ್ದೆ. ನೋಡಿ, ನಮಗೆ ಭಾಳ ಚೆನ್ನಾಗಿ ಇನ್ಫಾರ್ಮೇಷನ್ಗಳು ಕೊಡ್ತಾರೆ, ಭಾಳ ಚೆನ್ನಾಗಿದೆ. ನಾವು ಬೆಳಗ್ಗೆ ಆರು ಗಂಟೆಗೆ ಆರು ಮುಕ್ಕಾಲ್ಗೆ ರೀಚ್ ಆದ್ವಿ ಕೊಚ್ಚಿನ್ಗೆ. ಆಮೇಲೆ ಭಗವತಿ ಟೆಂಪಲ್ ನೋಡಿಕೊಂಡು ಆಮೇಲೆ ಊಟ ಮಾಡಿಕೊಂಡು ಸೀ ಪೋರ್ಟಿಗೆ ಬಂದ್ವಿ. ಇವಾಗ ನಾವು ಒಳಗಡೆ ಹೋಗಬೇಕು, ಹೋಗೋಣ.